ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ನಿಗದಿತ ಕಾಲಮಿತಿಯೊಳಗೆ ಕಾನೂನು ಚೌಕಟ್ಟಿನಡಿ ಸಾರ್ವಜನಿಕರ ಸೇವೆಗೆ ಅಧಿಕಾರಿಗಳು ಮುಂದಾಗಬೇಕು. ವಿನಾಕಾರಣ ಕಚೇರಿ ಅಲೆಯುವುದು ಸರಿಯಲ್ಲವೆಂದು ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟ ಶಾಸಕ ಬಾಲಕೃಷ್ಣರವರು ತಾಲೂಕು ಮಟ್ಟದ ಕಂದಾಯ ಅದಾಲತ್ನಲ್ಲಿ ಹೇಳಿಕೆ. ನುಗ್ಗೇಹಳ್ಳಿಯಲ್ಲಿನ ನಿವೃತ್ತ ನೌಕರರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ಅಗತ್ಯವಿರುವ ನಿವೇಶನ ಮಂಜೂರಿಗೆ ಜಿಲ್ಲಾ ಸಚಿವರಿಗೆ ಮನವಿ ಮಾಡುವುದಾಗಿ ಮಾಜಿ ಎಂಎಲ್ಸಿಗಳಾದ ಗೋಪಾಲಸ್ವಾಮಿ ಹೇಳಿಕೆ. ನಿವೃತ್ತ ನೌಕರರ ಮಾಸಿಕ ಸಭೆ ಉದ್ಘಾಟನೆಯಲ್ಲಿ ಭರವಸೆ. ವಿದ್ಯಾರ್ಥಿಗಳು ಓದಿನ ಜೊತೆಗೆ ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಳ್ಳಬೇಕೆಂದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ ಸಮಾರೋಪ ಸಮಾರಂಭದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಭೂದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವ ಕೆಲಸ ಭರದಿಂದ ಸಾಗುತ್ತಿದ್ದು, ತಾಲೂಕಿನ ತೊಂಬತ್ಮೂರು ಲಕ್ಷ ಕಡತಗಳ ಪೈಕಿ ಎಂಬತ್ಮೂರು ಲಕ್ಷ ಕಡತಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲಾಗಿದ್ದು, ಬಾಕಿ ಇರುವ ಅರವತ್ತೆರಡು ಲಕ್ಷ ಕಡತಗಳನ್ನು ಇನ್ನೂ ಹತ್ತು ತಿಂಗಳಲ್ಲಿ ಮುಗಿಸುವ ಮೂಲಕ ಸಾರ್ವಜನಿಕರು, ರೈತರು ತಮ್ಮ ಕಡತಗಳಿಗಾಗಿ ಕಚೇರಿ ಅಲೆಯುವುದನ್ನು ತಪ್ಪುತ್ತದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ್ದ ತಾಲೂಕು ಮಟ್ಟದ ಕಂದಾಯ ಅದಾಲತ್ ಹಾಗೂ ಸಾರ್ವಜನಿಕ ಸಂಪರ್ಕ ಸಭೆಯಲ್ಲಿ ಮಾತನಾಡಿದ ಶಾಸಕರು, ತಾಲೂಕು ಕಚೇರಿಯಲ್ಲಿನ ಕಡತಗಳನ್ನು ಡಿಜಿಟಲ್ ವ್ಯಾಪ್ತಿಗೆ ತರಲು ನಿತ್ಯ ಹತ್ತು ತಾಸು ಕೆಲಸ ಮಾಡುತ್ತಿರುವ ಹದಿನಾಲ್ಕು ಸಿಬ್ಬಂದಿಗಳು ಪ್ರತಿದಿನ ಹದಿನಾಲ್ಕು ಸಾವಿರ ಕಡತಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುತ್ತಿದ್ದಾರೆ. ರಾಜ್ಯದಲ್ಲೇ ಭೂಮಿ ವಿಭಾಗದಲ್ಲಿ ನಿರ್ವಹಿಸುತ್ತಿರುವ ರೆಕಾರ್ಡ್ಗಳಿಗಾಗಿ ತಾಲೂಕು ಪ್ರಥಮ ಸ್ಥಾನವನ್ನು ಪಡೆದಿದೆ ಎಂದರು. ಜನಸಂಪರ್ಕ ಸಭೆಯಲ್ಲಿ ಅರ್ಜಿ ಸಲ್ಲಿಸಿದಾಗ ಅದನ್ನು ಕಾಲಮಿತಿಯಲ್ಲಿ ಇತ್ಯರ್ಥ ಮಾಡಬೇಕು. ಅನಗತ್ಯವಾಗಿ ಜನರ ಕೆಲಸ ಮಾಡಿಕೊಳ್ಳಲು ವಿಳಂಬ ಮಾಡಬಾರದು. ಸದ್ಯದಲ್ಲೇ ಪಿಂಚಣಿ ಅದಾಲತ್ ಏರ್ಪಡಿಸಲಾಗುವುದು. ಮನೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಪಿಂಚಣಿ ಪ್ರಮಾಣ ಪತ್ರವನ್ನು ನೀಡುವಂತಾಗಬೇಕು. ಪಡೆಯುವವರಲ್ಲಿ ಕೆಲವರು ಮೂರು ನಾಲ್ಕು ತಿಂಗಳಲ್ಲಿ ಬೇರೆ ಊರಿಗೆ ಹೋಗುತ್ತಿದ್ದಾರೆ. ಆಗ ಪಿಂಚಣಿ ರದ್ದು ಮಾಡಬಾರದು. ಅಕ್ಕಪಕ್ಕದ ಮನೆಯವರನ್ನ ವಿಚಾರಿಸಿ ನಿರ್ಣಯಿಸಬೇಕು. ಜನರ ವಿಶ್ವಾಸ ಗಳಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಸೇವೆ ಮಾಡಬೇಕೆಂದ ಅವರು, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಒಂದು ಜೀಪು, ಅದೇ ರೀತಿ ಶಾಸಕರ ಕ್ಷೇತ್ರಾಭಿವೃದ್ಧಿ ಅನುದಾನದಲ್ಲಿ ಸೇರಿ ಮೂರು ಜೀಪುಗಳನ್ನು ನೀಡಲಾಗುವುದು. ಈಚೆಗೆ ತೆಂಗಿನಕಾಯಿಗೆ ಉತ್ತಮ ದರವಿದೆ. ಬೇರೆ ತಾಲೂಕಿನಲ್ಲಿ ಚಡ್ಡಿ ಗ್ಯಾಂಗ್ ಕಳ್ಳತನ ಮಾಡುತ್ತಿರುವ ಕುರಿತು ಮಾಹಿತಿ ಇದೆ. ಚನ್ನರಾಯಪಟ್ಟಣದಲ್ಲಿ ಯಾವುದೇ ಘಟನೆ ಸಂಭವಿಸದಂತೆ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ವಹಿಸಬೇಕೆಂದರು. ತಾಲೂಕಿನಲ್ಲಿ ಒಂಟಿ ಮನೆಯಲ್ಲಿ ವಾಸ ಮಾಡುವವರು ಸೋಲಾರ್ ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಯಾವುದೇ ಇಲಾಖೆಯಲ್ಲಿ ತಾಲೂಕು ಮಟ್ಟದಲ್ಲಿ ಕೆಲಸಗಳು ಆಗದಿದ್ದರೆ ಬೀದಿ ಬೀದಿಯಲ್ಲಿ ಮಾತನಾಡಿದರೆ ಬಗೆಹರಿಯುವುದಿಲ್ಲ. ಇದಕ್ಕಾಗಿಯೇ ಜನಸಂಪರ್ಕ ಸಭೆ ಮಾಡಲಾಗುತ್ತಿದೆ. ಇನ್ನು ಮುಂದೆ ಹೋಬಳಿ ಕೇಂದ್ರದಲ್ಲಿಯೇ ಜನಸಂಪರ್ಕ ಸಭೆಯನ್ನ ನಡೆಸಲಾಗುವುದು. ನೌಕರರು ಹಾಗೂ ಸಿಬ್ಬಂದಿ ಜನರನ್ನ ಕಚೇರಿಗೆ ಅಲೆದಾಡಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ನವೀನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪುರಸಭಾ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್, ಎಡಿಎಲ್ಆರ್ ಲಲ್ಲು ಪ್ರಸಾದ್, ಸಿಪಿಐ ರಘುಪತಿ ಹಾಜರಿದ್ದರು.
ಹೇಳಿ ನಾವು ಬಹಳ ದಿನದಿಂದ ಅನ್ಕೊಳ್ತಾ ಇದ್ವಿ. ಸೊ ಇವತ್ತು ಆ ದಿನವನ್ನ ಫಿಕ್ಸ್ ಮಾಡಿದ್ವಿ. ಇದರಲ್ಲಿ ಮುಖ್ಯವಾಗಿ ನಾವು ಎಲ್ಲ ಇಲಾಖೆಗಳಲ್ಲಿ ಏನೇನು ಜನಗಳಿಗೆ ಕುಂದುಕೊರತೆ ಇದೆ, ಏನೇನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಪೇಪರಲ್ಲೂ ಕೂಡ ಎಲ್ಲ ಅನೌನ್ಸ್ ಮಾಡಿಸಿದ್ವಿ ನಾವು. ಸೊ ಇವತ್ತು ಆ, ತಮ್ಮ ಏನು ಏನು ಸಮಸ್ಯೆಗಳಿದೆ ಅದ ಅಹವಾಲನ್ನ ನೀವು ಕೊಟ್ಟರೆ ನಾವು ಖಂಡಿತ ಶೀಘ್ರದಲ್ಲೇ ಆ ಸಮಸ್ಯೆಗಳಿಗೆ ಆ, ನಾವು ಖಂಡಿತ ಪರಿಹಾರ.
ಸರ್ ಒಂದು ಮಾಡಿ ಸರ್, ಇದನ್ನ ಎ ಡಿ ಎಲ್ ಆರ್ ನಮ್ಮ ಪ್ರಸಾದ್ ಅವರೇ, ಈಗ ನಮ್ಮ ಲೋಹಿತ್ ಅವ್ರ ಪ್ರಶ್ನೆ ಇಷ್ಟೇನೆ. ಏನಾಗಿದೆ, ಹಿಂದೆ ಅಕ್ವೈರ್ ಆಗಿದೆ, ಹಿಂದೆ ಅಕ್ವೈರ್ ಆಗಿದೆ ಲ್ಯಾಂಡು, ಗೊತ್ತಾಯ್ತಲ್ಲ. ಅದಕ್ಕೇನಾಗಿದೆ, ಹೊರಗಡೆ ಇವ್ರ ಜಮೀನು ಉಳಿದಿದೆ, ಅದಕ್ಕೆ ನೈಜವಾದಂಥ ಸ್ಕೆಚ್ಚು ಸಿಗ್ತಾ ಇಲ್ಲ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಇದನ್ನ ನೀವು ತಹಶೀಲ್ದಾರ್ ಸರ್ ಕೂತ್ಕೊಂಡು ಅದಕ್ಕೇನಾದ್ರು ಒಂದು ಪರಿಹಾರನ ಒಂದು ಒಂದು ಏನು ಮಾಡ್ಬೇಕು. ಈಗ ಈಗ ರೆಮಿಡಿ ಈಗಾಗಲೇ ಹತ್ತಾರು ಬಾರಿ ಇದನ್ನೆಲ್ಲ ಎಕ್ಸಾಮಿನ್ ಮಾಡಿದೆ, ಅದನ್ನು ನೀವು ಒಂದು ಸ್ವಲ್ಪ ಅನುಭವ ಚೆನ್ನಾಗಿ ಹೊಂದಿದ್ದೀರಿ ಸರ್, ನೀವು ಕೂಡ ಇದು ಮಾಡಿದ್ರೆ ಬಗೆಹರಿಸಿ ಸರ್. ಆಯಿತು, ರೀಬಿಲ್ಟ್ ಆಗ್ಬೇಕಾ? ರೀಬಿಲ್ಟ್ ಮಾಡೋದಕ್ಕೆ ರೆಕಾರ್ಡನ್ನು ಕೊಡಿಸಿ, ಇಲ್ಲ ಮಾಡ್ಸನ್ ಬಿಡು, ಒಂಚೂರು ಸಹಕಾರ ಮಾಡು. ನಿಂದೇನಿದೆ ಜಮೀನ್ದು ದೂರ ಅಲ್ಲ ಕಣ, ಈಗ ಜ ಲ್ಯಾಂಡ್ ಎಲ್ಲ ಹಾಕ್ಬಿಟ್ಟಿದೆಯಲ್ಲಪ್ಪ. ಒಟ್ಟು ಈಗ ಹಿಂದೆ ಏನಾಗಿದೆ ಗೊತ್ತಾ ಗುರು, ಕೇಳ್ಕೊಬಿಡು. ನಮಗೆ ಪಾಣಿ ಅಷ್ಟೇ ಬತ್ತೈತೆ, ಮಂಜೂರು ಚೀಟಿ ಅವೆ, ಸ್ವಾಧೀನ ಅಷ್ಟಿರಕ್ಕಲ್ಲ ಜನ. ಅದು ಏನಿದೆ ಅದಕ್ಕೆ ನಾವು ಒದ್ದು ಮಾಡ್ಕೊಡಕ್ಕೆ ಅನುಕೂಲ ಮಾಡ್ಬೋದು, ಅದನ್ನು ಅನುಕೂಲ ಮಾಡ್ಕೊಡ್ತೀವಿ, ನೀವು ಸಹಮತ ಇರಲಿ. ಹಿಂದೆ ಏನ್ ಗೊತ್ತಾ ಸರ್, ಎಲ್ಲ ಕೂತ್ಕೊಂಡು ಮುದ್ರೆ ಒತ್ತೇವ್ರೆ ಸರ್. ಏನ್ ನಮ್ಮ ಮೀಡಿಯಾ ಪರ್ಸನ್ಸ್ ಇದೀರಿ ಸರ್, ಮೂರ್ ಎಕರೆ ಪಾಣಿಲ್ ಗೊತ್ತಾ ಇರ್ತದೆ, ಗ್ರಾಂಟ್ ಸರ್ಟಿಫಿಕೇಟ್ ಮೂರ್ ಎಕರೆ ಇರ್ತದೆ, ಅದ್ರ ಸ್ವಾಧೀನದಲ್ಲಿ ಮೂರ್ ಎಕರೆ ಇರಲ್ಲ. ಅದು ಈಗ ಪಾಪ ಹಿಂದೆ ಬಿಟ್ಕೊಟ್ಟಿದ್ದಾರೆ, ಅವ್ರೇನಾದ್ರೂ ಕೇಳ್ತಾ ಇಲ್ಲ. ಈಗ ಒಂದ್ ಮಾಡಿ ಉಳಿದಿರ್ತಕ್ಕಂಥ ಒಂದು ಟೀಮ್ ವರ್ಕ್ ಮಾಡಿ ಸರ್, ಇದನ್ನ ರೆಕಾರ್ಡ್ ಬಿಲ್ಡಪ್ ಮಾಡಿ ಅದೇನಿದೆ ಒಂಚೂರು ಅನುಕೂಲ ಮಾಡಿಕೊಟ್ಬಿಟ್ರೆ ಅವ್ರು ಕಾಂಪೌಂಡ್ ಹಾಕೊಳ್ಳೋಕೆ ಅನುಕೂಲ ಮಾಡ್ತಾರೆ. ಇದನ್ನ ಅದಕ್ಕೆ ನೋಡಪ್ಪ ಲತೇಶು, ನೀನು ಅರ್ಜಿಗಳು ಪೂರ್ವದಲ್ಲೇ ಬಂದಿದ್ದು, ಅದಕ್ಕೆ ಅವ್ರನ್ನ ಕರೆದು ವೇದಿಕೆ ಮೇಲೆ ಸಮಯವನ್ನು ಕೂಡ ನಿಗದಿ ಮಾಡಿ, ದಿನಾಂಕವನ್ನು ನಿಗದಿ ಮಾಡಿ, ಕಾನೂನಿನ ಅಡಿನಲ್ಲಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದಕ್ಕೆ ಇವತ್ತು ವೇದಿಕೆ ಮೂಲಕ ಇವತ್ತು ಸೂಚನೆಯನ್ನ ಇವತ್ತು ನೀಡಿದ್ದೇವೆ. ಈಗ ಕಾನೂನು ಚೌಕಟ್ಟಿನಲ್ಲಿ ಏನು ಅವಕಾಶ ಇದೆ, ಅದು ವಿಳಂಬ ಆದಾಗ ಈ ಜನಸಂಪರ್ಕ ಸಭೆಗಳಲ್ಲಿ ನೀವು ಅಹವಾಲುಗಳನ್ನು ಹೇಳ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಈ ಸಹಕಾರವನ್ನು ಮಾಡಿಕೊಡುವಂಥ ಕೆಲಸನ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚನ್ನರಾಯಪಟ್ಟಣ ನಮ್ಮ ಭೂಮಿ ಬಹುಶಃ ಇಡೀ ಅದ್ರ ಜೊತೆಗೆ ಏಳು ಎರಡು ಇಪ್ಪತ್ನಾಲ್ಕರಿಂದ ಮೂರು ಒಂದು ಇಪ್ಪತ್ತೈದರವರೆಗೆ ಸ್ಕ್ಯಾನ್ ಮತ್ತು ಅಪ್ಲೋಡ್ ಆಗಿರುವ ಎಲ್ಲ ರೆಕಾರ್ಡ್ಗಳು ಮುಂದಕ್ಕೆ ನಿಮಗೆ ಅಂಗೈನಲ್ಲಿ ಸಿಗುವಂಥ ಒಂದು ವ್ಯವಸ್ಥೆಗೆ ಇವತ್ತು ಚನ್ನರಾಯಪಟ್ಟಣ ತಾಲೂಕು ಕಚೇರಿ ಇವತ್ತು ಆಯ್ಕೆಯಾಗಿದೆ ರೆಕಾರ್ಡ್ ರೂಮು. ಇವತ್ತು ಈಗಾಗಲೇ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಜನ ಡಾಟಾ ಆಪರೇಟರ್ಸ್ಗಳು ಇವತ್ತು ಅದನ್ನು ಅಪ್ಲೋಡ್ ಮಾಡುವಂಥ ಪ್ರಕ್ರಿಯೆನ ಇವತ್ತು ಮಾನ್ಯ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟು ನಮ್ಮಲ್ಲಿ ಎ ಮತ್ತು ಬಿ ಕಡತಗಳು ವೈಗಳು ತೊಂಬತ್ನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರದ ಇನ್ನೂರ ಐವತ್ನಾಲ್ಕು. ಅದರಲ್ಲಿ ಇದುವರೆಗೆ ಮೂವತ್ತೆರಡು ಲಕ್ಷದ ತೊಂಬತ್ತೆಂಟು ಸಾವಿರದ ಎಂಟುನೂರ ನಲವತ್ತೇಳು ರೆಕಾರ್ಡುಗಳು ಇವತ್ತು ಅಪ್ ಅಪ್ಲೋಡ್ ಆಗಿದ್ದಾವೆ. ಇನ್ನು ಅರವತ್ತೊಂದು ಲಕ್ಷದ ತೊಂಬತ್ಮೂರು ಸಾವಿರದ ನಾನ್ನೂರು ಏಳು ಬಾಕಿ ಉಳಿದಿದ್ದಾವೆ. ಪ್ರತಿ ದಿವಸ ನಿರಂತರ ಎಂಟರಿಂದ ಹತ್ತು ಗಂಟೆ ಅದು ಇವೆಲ್ಲ ಪ್ರಿಂಟ್ ಆಗಿ ರೆಕಾರ್ಡ್ ಆಗ್ತಾ ಇದೆ. ಇದು ಒಂದು ರೀತಿ ಡೈಲಿ ಹದಿನಾರು ಸಾವಿರ ಪ್ರಿಂಟ್ ಆಗ್ತಾ ಇದೆ, ಅಂದರೆ ಅಪ್ಲೋಡ್ ಆಗ್ತಾ ಇದೆ. ಇದು ಬಹುಶಃ ನನ್ನ ಪ್ರಕಾರ ಇನ್ನು ಹತ್ತು ತಿಂಗಳೊಳಗಡೆ ಈ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಹತ್ತು ತಿಂಗಳೊಳಗಡೆ ಈ ಪ್ರಕ್ರಿಯೆ ಪೂರ್ಣಗೊಂಡ್ರೆ ನೀವು ಮನೆಯಲ್ಲೇ ನಿಮ್ಮ ರೆಕಾರ್ಡ್ಸು ರೆಕಾರ್ಡ್ ರೂಮಲ್ಲಿ ಏನಿದೆ ಅನ್ನೋದನ್ನು ನೀವು ಅಲ್ಲೇ ಡೌನ್ಲೋಡ್ ಮಾಡಿ ಕಾಪಿ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯಲ್ಲಿರುವ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ನಿವೇಶನ ಮಂಜೂರು ಮಾಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಂಘದ ಪರವಾಗಿ ಮನವಿ ಮಾಡುವುದಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ತಿಳಿಸಿದ್ದಾರೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಶ್ರೀ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಸಂಘವು ಆಯೋಜಿಸಿದ್ದ ಮಾಸಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಗೋಪಾಲಸ್ವಾಮಿ ಅವರು, ನಿವೃತ್ತ ನೌಕರರ ಸಂಘವು ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಡುತ್ತಿದೆ. ನಿವೃತ್ತಿಯ ನಂತರವೂ ಸಮಾಜದ ಒಳಿತಿಗಾಗಿ ಸೇವೆ ಸಲ್ಲಿಸುತ್ತಿರುವುದನ್ನು ನೋಡಿದರೆ ಹೆಚ್ಚು ಹೆಮ್ಮೆ ಎನಿಸುತ್ತದೆ. ಹೋಬಳಿ ಕೇಂದ್ರದಲ್ಲಿ ನಿವೃತ್ತ ನೌಕರರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಹಲವು ವರ್ಷಗಳಿಂದ ನಿವೇಶನ ಮಂಜೂರು ಮಾಡುವಂತೆ ಮನವಿ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಇದರ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶೀಘ್ರ ನಿವೇಶನ ಮಂಜೂರು ಮಾಡುವಂತೆ ಮನವಿ ಸಲ್ಲಿಸುವುದಾಗಿ ತಿಳಿಸಿದರು. ಸಂಘದ ಅಧ್ಯಕ್ಷರಾಗಿರುವ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ಜೆ ಸೋಮನಾಥ್ ರವರು ಮಕ್ಕಳ ಆರೋಗ್ಯ ಹಾಗೂ ಶೈಕ್ಷಣಿಕ ಪ್ರಗತಿಗೆ ಅನುಕೂಲವಾಗಲೆಂದು ತಮ್ಮ ಸ್ವಂತ ಖರ್ಚಿನಲ್ಲಿ ಮುದ್ರಾಯೋಗದ ಕುರಿತು ಕಿರುಪುಸ್ತಕವನ್ನ ಹೊರತಂದಿದ್ದಾರೆ. ಇದರ ಸದುಪಯೋಗವನ್ನ ಮಕ್ಕಳು ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಮುಂಬರುವ ಎರಡು ಸಾವಿರದ ಇಪ್ಪತ್ತಾರನೇ ವಾರ್ಷಿಕ ಕ್ಯಾಲೆಂಡರ್ ಅನ್ನ ತಾವೇ ತಮ್ಮ ಸ್ವಂತ ಖರ್ಚಿನಲ್ಲಿ ಮುದ್ರಿಸಿಕೊಡುವುದಾಗಿ ಭರವಸೆ ನೀಡಿದರು.
ಅರವತ್ತು ವರ್ಷಕ್ಕೆ, ಐವತ್ತೆಂಟು ವರ್ಷಕ್ಕೆ ತಮ್ಮ ಏನು ಅಧಿಕಾರ ವ್ಯಾಪ್ತಿಯಿಂದ ಮುಗಿಸಿ ನಿವೃತ್ತಿಲಿದ್ದೀರಾ. ನಿಮ್ಮ ಕುಟುಂಬದ ಜೊತೆ ನೀವೆಲ್ಲರೂ ಕೂಡ ಚೆನ್ನಾಗಿರ್ಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ ಸದಾ ನಿಮ್ಮ ಜೊತೆ ನಾವು ಕೂಡ ಒಂದು ಕುಟುಂಬದವರಾಗಿ ಇರೋಣ. ನನಗೆ ಮುಂದಿನ ವರ್ಷದ ಕ್ಯಾಲೆಂಡರ್ ಜವಾಬ್ದಾರಿ ಸಂಪೂರ್ಣ ನಾವು ಒಂದು ಕೊಟ್ಟಿದ್ದೀವಿ ಏನಂದ್ರೆ ದಯವಿಟ್ಟು ನನ್ನ ಒಂದು ಸಣ್ಣ ಜವಾಬ್ದಾರಿ ಮುಂದಿನ ವರ್ಷದಿಂದನೂ ಅದನ್ನ ನನಗೆ ಜವಾಬ್ದಾರಿ ವಹಿಸಿ ನನ್ನ ಕ್ಯಾಲೆಂಡರ್ಗಳನ್ನ ನೀವು ಎಷ್ಟು ಮಾಡಿಸ್ಕೊಡ್ತೀರ ಅಷ್ಟನ್ನು ಅದರಲ್ಲೇ ನಮ್ದು ನೀವೇನು ಮಾಡಿಸಿದ್ರೆ ಅದೇ ರೀತಿ ಇರಲಿ. ಅದು ನಮ್ದು ಅದಕ್ಕೊಂದು ಆರ್ಥಿಕದ ಒಂದು ವ್ಯವಸ್ಥೆ ಒಂದು ಮಾಡಿಕೊಡ್ತೀನಿ ನಾನು. ಇನ್ನು ಬೇರೆ ಬೇರೆ ಕಾರ್ಯಕ್ರಮವನ್ನು ರೂಪಿಸೋಣ. ನಿಮ್ಮ ಕುಟುಂಬದ ಯಾವುದೇ ಸಮಸ್ಯೆಗಳಲ್ಲಿ ನಾನು ಕೂಡ ಒಬ್ಬ ಭಾಗಿಯಾಗಿ ಸ್ಪಂದಿಸ್ತೀನಿ ಅಂತ ಹೇಳ್ತಾ, ಕಾರ್ಯಕ್ರಮದ ಒತ್ತಡ ಇದೆ, ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ನಾನು ಒಂದು ಕ್ಷಮೆಯನ್ನು ಕೇಳಿ, ಈಗಾಗಲೇ ತಾವರೆಕೆರೆ ಒಂದು ಟೀಚರ್ದು ಶಿಕ್ಷಕ ರಿಟೈರ್ಡ್, ಅದ್ರ ಜೊತೆಗೆ ನಮ್ದು ಗೌಡಗೆರೆದು ಕೂಡ ಒಂದು ಕಾರ್ಯಕ್ರಮ ಇದೆ ಅಲ್ಲ.
ನುಗ್ಗೇಹಳ್ಳಿ ಹೋಬಳಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎನ್ಜಿ ಸೋಮನಾಥ್ ಮಾತನಾಡಿ, ತಾವು ಹೊರತಂದಿರುವ ಮುದ್ರಾಯೋಗದ ಕುರಿತು ಮಕ್ಕಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಹೆಚ್ಚಿನ ಮಾಹಿತಿ ನೀಡುವ ಸಲುವಾಗಿ ಸರ್ಕಾರಿ ಶಾಲೆಗಳಿಗೆ ತೆರಳಿ ಈ ಬಗ್ಗೆ ಮಾಹಿತಿ ನೀಡುತ್ತಿರುವುದಾಗಿ ತಿಳಿಸಿದ ಅವರು, ಮುಂಬರುವ ದಿನಗಳಲ್ಲಿ ಹೋಬಳಿ ಕೇಂದ್ರಗಳಲ್ಲಿ ಈ ಕುರಿತು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಕ್ಯಾಲೆಂಡರ್ ಅನ್ನು ನುಗ್ಗೇಹಳ್ಳಿ ಪೊಲೀಸ್ ಠಾಣೆ ಎಎಸ್ಐಗಳಾದ ಸುಭಾಷ್ ಚಂದ್ರ ಅವರು ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಪುಟ್ಟರಾಮೇಗೌಡ, ಉಪಾಧ್ಯಕ್ಷರಾದ ಸಿಜಿ ರಾಮೇಗೌಡ, ಕಾರ್ಯದರ್ಶಿ ಪೊಲೀಸ್ ಕುಮಾರ್, ಖಜಾಂಚಿ ಗಂಗಾಧರಯ್ಯ, ಸಂಸ್ಕೃತ ನಿವೃತ್ತ ಪ್ರಾಧ್ಯಾಪಕರಾದ ನರಸಿಂಹನ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಹದೇವಮ್ಮ ಶಂಕರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ಎಸ್ ಲಕ್ಷ್ಮಣ್, ನಿರ್ದೇಶಕರುಗಳಾದ ನಿಂಗರಾಜ್, ಸರೋಜಮ್ಮ, ಲಿಂಗದೇವರು, ತ್ರಿನೇಶ್, ಕಲ್ಯಾಣಿ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರಾದ ರವೀಶ್ ಸೇರಿದಂತೆ ಸಂಘದ ಸರ್ವ ಸದಸ್ಯರು ಹಾಜರಿದ್ದರು.
ಅವರು ಕಾರ್ಯಚಟುವಟಿಕೆಯಿಂದ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಇದನ್ನ ಚಿಂತನೆಯನ್ನ ನಾವು ಸಣ್ಣ ಹುಡುಗರಿಂದ ನಾವು ತುಂಬಾ ದಿನದಿಂದ ಅವರ ಒಡನಾಟ ಇದೆ. ಈಗ ನಾವು ಒಂದು ಊರಿನಲ್ಲಿ ನಮ್ಮ ನಿವೃತ್ತಿ ನೌಕರರ ಸಂಘ, ನಾಗರಿಕ ವೇದಿಕೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ಮೂರು ಚಾರ್ಟ್ಗಳನ್ನ ಕೊಡೋದ್ರ ಮೂಲಕ ಎಲ್ಲರನ್ನೂ ಎಜುಕೇಟ್ ಮಾಡಬೇಕು ಅಂತಿದ್ದೀವಿ. ಇದನ್ನ ಪ್ರಾರಂಭಿಕವಾಗಿ ಅವರು ಕೈಮುಟ್ಟಿ ಅದಕ್ಕೆ ಯಶಸ್ಸನ್ನ ಕೊಡಬೇಕು ಅಂತ.
ವಿದ್ಯಾರ್ಥಿಗಳು ಓದಿನ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಆಸಕ್ತಿ ಬೆಳೆಸಿಕೊಳ್ಳಬೇಕು. ಮಾನವೀಯ ಮೌಲ್ಯ, ಉತ್ತಮ ಸಂಸ್ಕಾರದೊಂದಿಗೆ ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಎದುರಿಸುವ ಛಲವನ್ನ ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕೆಂದು ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶಾಸಕರಾದ ಸಿ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಮಂಗಳವಾರದಂದು ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಸಂಘದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಲು ಛಲ, ಕಠಿಣ ಪರಿಶ್ರಮದ ಮೂಲಕ ಓದಿ ಉತ್ತಮ ಸಾಧನೆ ಮಾಡಬೇಕು. ಸದಾ ನಿಮ್ಮ ಮನಸ್ಸನ್ನ ಗುರಿಯೆಡೆಗೆ ಕೇಂದ್ರೀಕರಿಸಬೇಕು. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಉತ್ತೇಜನ ಕೊಡುವಲ್ಲಿ ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಮುಖ್ಯವಾಗಿದೆ. ಪೋಷಕರು ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಲ್ಪ ಸಮಯವನ್ನ ಮೀಸಲಿಡಬೇಕು. ಸಮಾಜದಲ್ಲಿ ಇವತ್ತು ಹಣ, ಅಧಿಕಾರಕ್ಕೆ ಬೆಲೆ ಇಲ್ಲ. ನಿಸ್ವಾರ್ಥವಾಗಿ ಯಾರು ಸೇವೆ ಸಲ್ಲಿಸುತ್ತಾರೋ ಅಂಥವರನ್ನ ಸಮಾಜ ಗುರುತಿಸುತ್ತದೆ ಎಂದರು. ಸರ್ಕಾರಿ ಕಾಲೇಜಿನ ಮೂಲ ಸೌಕರ್ಯ ಅಭಿವೃದ್ಧಿಗೆ ಹಾಗೂ ಶಿಕ್ಷಣದ ಗುಣಮಟ್ಟ ಸುಧಾರಿಸಲು ಕಳೆದ ಮೂವತ್ತು ವರ್ಷಗಳಿಂದಲೂ ನಿರಂತರ ಕೊಡುಗೆ ನೀಡಿ ಕಳೆದ ಸಾಲಿನಲ್ಲಿ ಸಿಇಟಿ ತರಬೇತಿ ಪ್ರಾರಂಭಿಸಿದ ಪರಿಣಾಮವಾಗಿ ಇದೇ ಕಾಲೇಜಿನ ನಲವತ್ತು ವಿದ್ಯಾರ್ಥಿಗಳು ಎಂಜಿನಿಯರಿಂಗ್ ವಿಭಾಗಕ್ಕೂ ಹಾಗೂ ಒಬ್ಬ ವಿದ್ಯಾರ್ಥಿ ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಬೋಧಕ ವರ್ಗ ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗಿದೆ. ಇಂದು ಕಂಪ್ಯೂಟರ್ ಪ್ರಯೋಗಾಲಯವನ್ನು ಸಹ ಉದ್ಘಾಟನೆ ಮಾಡಲಾಗಿದೆ. ವಿದ್ಯಾರ್ಥಿಗಳು ಎಲ್ಲ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಕಳೆದ ಸಾಲಿನಲ್ಲಿ ವ್ಯಾಸಂಗ ಮಾಡಿ ಉನ್ನತ ಸ್ಥಾನ ಪಡೆದಿರುವುದನ್ನು ವಿದ್ಯಾರ್ಥಿಗಳು ಮಾದರಿಯಾಗಿಟ್ಟುಕೊಂಡು ಜೀವನದಲ್ಲಿ ಗುರಿ ಸಾಧಿಸುವಂತೆ ತಿಳಿಸಿದರು.
ವಿದ್ಯಾರ್ಥಿಗಳು ಇವತ್ತು arts, P C M B, P C M C course ಜೊತೆಗೆ ಕಾಮರ್ಸ್, ಈ ನಾಲ್ಕು ವಿಭಾಗಗಳಲ್ಲಿ ವ್ಯಾಸಂಗ ಮಾಡುವಂಥ ಅವಕಾಶ ಈ ಒಂದು ಕಾಲೇಜಿನ ಮೂಲಕ ಸಿಕ್ಕಿದೆ. ಇವತ್ತು ನಿಮಗೆಲ್ಲರಿಗೂ ಕೂಡ ಸಾಂಸ್ಕೃತಿಕ ಹಬ್ಬ, ಶಿಕ್ಷಣದ ಜೊತೆಗೆ ಈ ಕಲೆ, ಸಾಹಿತ್ಯ, ಕ್ರೀಡಾ ಚಟುವಟಿಕೆಗಳು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬದುಕಿಗೆ ಪೂರಕವಾಗಿ ಅದಕ್ಕೆ ಒಂದು ವೇದಿಕೆ ಸಾಕ್ಷಿಯಾಗಿದೆ ಎಂಬತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಇವತ್ತು ನನಗೆ ತುಂಬ ಸಂತೋಷ ಆಯಿತು. ಸುಮಾರು ನಲವತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಕಳೆದ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಸೆಕೆಂಡ್ ಪಿ ಯುನಲ್ಲಿ ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಪಿ ಸಿ ಎಮ್ ಸಿಗೆ ಸಂಬಂಧಪಟ್ಟಂಗಿರ್ಬೋದು, ಅತ್ಯಧಿಕ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೌರವಿಸುವಂಥ ಅವಕಾಶ ಸಿಕ್ಕಿರುವುದು ಕೂಡ ನನ್ನ ಸೌಭಾಗ್ಯ. ಇವತ್ತು ಈ ಒಂದು ಕಾಲೇಜಿನಲ್ಲಿ ಕಳೆದ ಸಾಲಿನಲ್ಲಿ ಸಿ ಇ ಟಿ ಒಂದು ಕೋಚಿಂಗ್ ಕೊಡಿಸಿದರ ಪರಿಣಾಮವಾಗಿ ಈ ಕಾಲೇಜಿನಲ್ಲಿ ವಿವಿಧ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಸುಮಾರು ನಲವತ್ತು ಜನ ವಿದ್ಯಾರ್ಥಿಗಳು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಹಿಂದೆ ನಲವತ್ತು ಜನ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಒಂದು ಕೋರ್ಸ್ಗಳಿಗೆ ಇವತ್ತು ಪ್ರವೇಶವನ್ನು ಪಡೆದಿದ್ದಾರೆ. ಒಬ್ಬ ವಿದ್ಯಾರ್ಥಿ ಮೆಡಿಕಲ್ ಸೈನ್ಸ್ಗೂ ಕೂಡ ಇವತ್ತು ಪ್ರವೇಶವನ್ನು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಸ ಈ ಒಂದು ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ, ಶಾಸಕನಾಗಿ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತೆಲ್ಲ ನಮ್ಮ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ವೇದಿಕೆ ಮೇಲೆ ಈ ದಿವಸ ನಿಮ್ಮ ಪ್ರತಿಭೆಯನ್ನು ತೋರ್ಪಡಿಸ್ತಕ್ಕಂಥದ್ದಕ್ಕೆ ನಮ್ಮ ಪ್ರಾಂಶುಪಾಲರು ಹಾಗೂ ಎಲ್ಲ ಉಪನ್ಯಾಸಕ ವರ್ಗ ನಿಮಗೆ ಅವಕಾಶವನ್ನು ಕಲ್ಪಿಸಿದೆ. ಬಹುಶಃ ಇದಾದ್ಮೇಲೆ ಡ್ಯಾನ್ಸ್ಗಳಿರ್ಬೋದು, ನಾಟಕದ ರೂಪಗಳಿರ್ಬೋದು, ಏಕಪಾತ್ರ ಅಭಿನಯ ಇರ್ಬೋದು, ಜಾನಪದ ಕಲೆಗೆ ಸಂಬಂಧಿಸಿದ ಗಾಯನಗಳಿರ್ಬೋದು, ಎಲ್ಲವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಕೂಡ ನಮ್ಮ ಸಮಯ ಯಾವಾಗ ಬರುತ್ತೆ ಅಂತ ನೀವು ಕೂಡ ನಿರೀಕ್ಷಿಸ್ತಾ ಇದ್ದೀರಿ. ನಾನು ಮಕ್ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಕಷ್ಟಪಡ್ತಕ್ಕಂಥವನಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹೋದ ಕಾಲ ಕೂಡಿ ಬರಲ್ಲ, ಇರುವ ಸಮಯವನ್ನು ಸದ್ಬಳಕೆ ಮಾಡ್ಕೋಬೇಕು. ನಮ್ಮ ನಮ್ಮ ನಡವಳಿಕೆಗಳ ಆಧಾರದ ಮೇಲೆ ನಮ್ಮ ಜೀವನಗಳು ರೂಪಿತವಾಗ್ತವೆ. ಉತ್ತಮವಾದಂಥ ನಡವಳಿಕೆಗಳು ನಮ್ಮ ಜೀವನಕ್ಕೆ, ಭವಿಷ್ಯಕ್ಕೆ ಸೋಪಾನ. ಯಶಸ್ಸಿನ ಮೆಟ್ಟಲುಗಳನ್ನು ಹತ್ತಬೇಕಾದ್ರೆ ಹಿಂತಿರುಗಿ ನೋಡಬಾರ್ದು. ಯಶಸ್ಸನ್ನು ಗಳಿಸಿದ ಮೇಲೆ ಹಿಂತಿರುಗಿ ನೋಡುವುದನ್ನು ಮರಿಬಾರ್ದು. ಹುಟ್ಟಿದ ಊರು, ಓದಿದ ಶಾಲೆ, ಪಾಠ ಹೇಳ್ಕೊಟ್ಟಂಥ ಗುರುಗಳು, ನಿಮಗೆ ಆಶೀರ್ವಾದವನ್ನು ಮಾಡಿದಂಥ ತಂದೆ ತಾಯಿಗಳನ್ನು ನಾವು ಯಾವುದೇ ಉನ್ನತ ಮಟ್ಟಕ್ಕೆ ಹೋದ್ರೂ ಕೂಡ ನಾವು ಯಾವತ್ತೂ ಕೂಡ ಮರಿತಕ್ಕಂಥ.
ಕಳೆದ ಸಾಲಿನಲ್ಲಿ ವಿವಿಧ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳನ್ನ ಹಾಗೂ ಇದೇ ಕಾಲೇಜಿನಲ್ಲಿ ಉಪನ್ಯಾಸ ನೀಡಿ ಬೇರೆ ಕಡೆಗೆ ವರ್ಗಾವಣೆಗೊಂಡ ಉಪನ್ಯಾಸಕರುಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಪುರಸಭಾ ಅಧ್ಯಕ್ಷರು ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಕೆಎನ್ ಬನಶಂಕರಿ ರಘು ಸಮಾರಂಭವನ್ನು ಉದ್ಘಾಟಿಸಿ ಉದ್ಘಾಟನಾ ನುಡಿಗಳನ್ನಾಡಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿ ಗೌಡರವರು, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ರಾಮಚಂದ್ರು, ಜಯರಾಮು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ಆರ್ ಬಸವಲಿಂಗಮೂರ್ತಿ, ಪೇಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ, ನುಗ್ಗೇಹಳ್ಳಿ ಪದವಿ ಪೂರ್ವ ಕಾಲೇಜಿನ ಪ್ರಭಾರಿ ಪ್ರಾಂಶುಪಾಲರಾದ ಟಿಆರ್ ಸ್ವಾಮಿ, ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆಟಿ ರಾಮೇಗೌಡರವರು, ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ಮಕ್ಕಳಲ್ಲಿ ಒಂದು ಸಂಸ್ಕಾರ, ಸಂಸ್ಕಾರವೇ ಆಸ್ತಿ. ಸಂಸ್ಕಾರ ಇದ್ದರೆ ಜೀವನದಲ್ಲಿ ನಾವೇನನ್ನಾದ್ರು ಸಾಧಿಸ್ಬೋದು. ಯಾವಾಗಲೂ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ತಂದೆ ತಾಯಿ ಮಕ್ಕಳಿಗೆ ಏನು ಕಲಿಸ್ಬೇಡಿ, ಸಂಸ್ಕಾರವಂತರನ್ನಾಗಿ ಮಾಡಿ. ಸಂಸ್ಕಾರವಂತ ನಮ್ಮನ್ನು ಭವಿಷ್ಯದಲ್ಲಿ ಅವರೇ ಬೆಳೆಸ್ಕೊಂಡು ಹೋಗ್ತಾರೆ, ಅವರೇ ವೃದ್ಧಿಸ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ನಾವು ಜೀವನದಲ್ಲಿ ಒಂದೊಂದು ಹೆಜ್ಜೆನೂ ಒಂದೊಂದು ಮಾಡುವ ಕೆಲಸಗಳು, ನಾವು ನಡ್ಕೊಳ್ತಕ್ಕಂಥ ರೀತಿ, ಇವೆಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ತಂದೆ ತಾಯಿಯವರು ನಿಮಗೋಸ್ಕರ ಕಷ್ಟಪಡ್ತಾರೆ, ನಿಮಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ. ಯಾಕೆಂದರೆ ಈ ಕಾಲೇಜಿನಲ್ಲಿ ಸರ್ಕಾರದಿಂದ ಹಲವಾರು ಅವಕಾಶಗಳು, ಸದುಪಯೋಗಗಳನ್ನು ಮಾಡಿಕೊಡ್ತಾ ಇದ್ದಾರೆ ಮಕ್ಕಳಿಗಾಗಿ. ಯಾಕೆಂದರೆ ತಂದೆ ತಾಯಿಯವರಿಗೆ ನೀವೊಂದು ಕೃತಜ್ಞತರಾಗಿ, ಕಾಲೇಜಿನಲ್ಲಿ ಉಪನ್ಯಾಸಕರಿಗೆ ಕೃತಜ್ಞತರಾಗಿ, ತಂದೆ ತಾಯಿಯನ್ನು ಗೌರವಿಸಿ ಉಪನ್ಯಾಸಕರನ್ನು ಗೌರವಿಸುವುದು ನಿಮ್ಮೆಲ್ಲರ ಕರ್ತವ್ಯ.
ಏನೇ ಅವತ್ತು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಿಗದಿತ ಕಾಲಮಿತಿಯೊಳಗೆ ಕಾನೂನು ಚೌಕಟ್ಟಿನಡಿ ಸಾರ್ವಜನಿಕರ ಸೇವೆಗೆ ಅಧಿಕಾರಿಗಳು ಮುಂದಾಗಬೇಕು. ವಿನಾಕಾರಣ ಕಚೇರಿ ಅಲೆಯುವುದು ಸರಿಯಲ್ಲವೆಂದು ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟ ಶಾಸಕ ಬಾಲಕೃಷ್ಣರವರು ತಾಲೂಕು ಮಟ್ಟದ ಕಂದಾಯ ಅದಾಲತ್ನಲ್ಲಿ ಹೇಳಿಕೆ. ನುಗ್ಗೇಹಳ್ಳಿಯಲ್ಲಿನ ನಿವೃತ್ತ ನೌಕರರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ಅಗತ್ಯವಿರುವ ನಿವೇಶನ ಮಂಜೂರಿಗೆ ಜಿಲ್ಲಾ ಸಚಿವರಿಗೆ ಮನವಿ ಮಾಡುವುದಾಗಿ ಮಾಜಿ ಎಂಎಲ್ಸಿಗಳಾದ ಗೋಪಾಲಸ್ವಾಮಿ ಹೇಳಿಕೆ. ನಿವೃತ್ತ ನೌಕರರ ಮಾಸಿಕ ಸಭೆ ಉದ್ಘಾಟನೆಯಲ್ಲಿ ಭರವಸೆ. ವಿದ್ಯಾರ್ಥಿಗಳು ಓದಿನ ಜೊತೆಗೆ ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಳ್ಳಬೇಕೆಂದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ ಸಮಾರೋಪ ಸಮಾರಂಭದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.